ಭಾರತ ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ. ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ಕಾಯ್ತಾ ಇರೋರೆಲ್ಲ ಏನು ಅಂದರೆ, ಹಿಂದೆ ಜಿನ್ನ ಈ ತಪ್ಪು ಮಾಡಿದ್ರು. ಅದನ್ನು ಗಾಂಧಿ ಬರೆದಿಡ್ತಾರೆ. ನೆಹರು ಮತ್ತು ಜಿನ್ನನ್ನು ಒಟ್ಟಿಗೆ ಕೂರಿಸಿ ಗಾಂಧಿ ಮಾತಾಡ್ತಾರೆ, ನಾನಿರೋ ತನಕ ನನ್ನನ್ನು ಭಾಗ ಮಾಡಬೇಡಿ. ಅವತ್ತು ಗಾಂಧೀಜಿ ಮಾತು ಯಾರೂ ಕೇಳಲಿಲ್ಲ. ಅವತ್ತು ಗಾಂಧಿ ಒಂದು ಮಾತು ಹೇಳ್ತಾರೆ, ಇವತ್ತಿನ ಈ ಹಿಂದೂ ಮುಸ್ಲಿಂ ಬೇಲಿ ಗಲಾಟೆ ಹಳ್ಳಿ ಹಳ್ಳಿಲೂ ಒಂದಿನ ಪ್ರತಿಬಿಂಬಿಸುತ್ತೆ ಅಂತ. ಅದೀಗ ಆಗ್ತಾ ಉಂಟು. ನಾನು ಕೇಳ, ನಮ್ಮ ನಮ್ಮ ಅಧಿಕಾರ ಆಸೆಗೆ ಧರ್ಮವನ್ನು, ಜಾತಿಯನ್ನು ಸ್ವಲ್ಪ ಬದಿಗಿಟ್ಟು, ನಾನು ಹೇಳಿದ್ದೀನಿ ರಾಜಕಾರಣಿಗಳಿಗೆ, ನನ್ನ ಮೂರೂ ಪಕ್ಷದವರು ಆಶ್ರಮಕ್ಕೆ ಪರಿಚಯ ಇರೋರು, ಇನ್ನು ಹೊಸ ಪಕ್ಷದವ್ರು ಯಾರು ಬರ್ಬೋದು, ಅವರಿಗೆಲ್ಲ ನನ್ನ ರಿಕ್ವೆಸ್ಟ್ ಇಷ್ಟೇ, ನೀವು ನಿಮ್ಮ ರಾ ಭಾರತ ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ. ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ಕಾಯ್ತಾ ಇರೋರೆಲ್ಲ ಏನು ಅಂದರೆ, ಹಿಂದೆ ಜಿನ್ನ ಈ ತಪ್ಪು ಮಾಡಿದ್ರು. ಅದನ್ನು ಗಾಂಧಿ ಬರೆದಿಡ್ತಾರೆ. ನೆಹರು ಮತ್ತು ಜಿನ್ನನ್ನು ಒಟ್ಟಿಗೆ ಕೂರಿಸಿ ಗಾಂಧಿ ಮಾತಾಡ್ತಾರೆ, ನಾನಿರೋ ತನಕ ನನ್ನನ್ನು ಭಾಗ ಮಾಡಬೇಡಿ. ಅವತ್ತು ಗಾಂಧೀಜಿ ಮಾತು ಯಾರೂ ಕೇಳಲಿಲ್ಲ. ಅವತ್ತು ಗಾಂಧಿ ಒಂದು ಮಾತು ಹೇಳ್ತಾರೆ, ಇವತ್ತಿನ ಈ ಹಿಂದೂ ಮುಸ್ಲಿಂ ಬೇಲಿ ಗಲಾಟೆ ಹಳ್ಳಿ ಹಳ್ಳಿಲೂ ಒಂದಿನ ಪ್ರತಿಬಿಂಬಿಸುತ್ತೆ ಅಂತ. ಅದೀಗ ಆಗ್ತಾ ಉಂಟು. ನಾನು ಕೇಳ, ನಮ್ಮ ನಮ್ಮ ಅಧಿಕಾರ ಆಸೆಗೆ ಧರ್ಮವನ್ನು, ಜಾತಿಯನ್ನು ಸ್ವಲ್ಪ ಬದಿಗಿಟ್ಟು, ನಾನು ಹೇಳಿದ್ದೀನಿ ರಾಜಕಾರಣಿಗಳಿಗೆ, ನನ್ನ ಮೂರೂ ಪಕ್ಷದವರು ಆಶ್ರಮಕ್ಕೆ ಪರಿಚಯ ಇರೋರು, ಇನ್ನು ಹೊಸ ಪಕ್ಷದವ್ರು ಯಾರು ಬರ್ಬೋದು, ಅವರಿಗೆಲ್ಲ ನನ್ನ ರಿಕ್ವೆಸ್ಟ್ ಇಷ್ಟೇ, ನೀವು ನಿಮ್ಮ ರಾ.